ಹಾಯ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆದಮೇಲೆ Vlog ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಕನ್ಸೀವ್ ಆಗಿದ್ದೆ ಆ್ಯಂಡ್ ಇವಾಗ ನನಗೆ ಹೆಣ್ಮಗು ಆಗಿದೆ. ನನ್ನ ಮಗಳಿಗೆ ಇವಾಗ 8 ಮಂತ್ ಕಂಪ್ಲೀಟ್ ಆಗಿ 9 ಮಂತ್ ರನ್ನಿಂಗು. ಆ್ಯಂಡ್ ಹಾಗೆ ನಾನು ಊರಲ್ಲಿದ್ನಲ್ಲ, ಊರಲ್ಲಿ ಅಮ್ಮನ ಮನೆ ಬಂದು ಉಜಿರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬರುತ್ತೆ, ಮ್ಯಾಂಗ್ಳೂರು ಸೈಡು. ಅಲ್ಲಿ ಮಳೆ ಜೋರಿತ್ತು ಮತ್ತು ತುಂಬ ಪಕ್ಕ ಪಕ್ಕ ಮನೆ, ಮತ್ತು ಎಲ್ಲದಕ್ಕೂ ಹೊರಗಡೆ ಹೋಗಬೇಕಾಗಿತ್ತು ಮತ್ತು ಮಗುನೂ ಚಿಕ್ಕದಿತ್ತು. ಹಂಗಾಗಿ ವೀಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ. ನಾನು ಫಸ್ಟೇ ಡಿಸೈಡ್ ಆಗಿದ್ದೆ, ಇನ್ನು ಬೆಂಗಳೂರು ಹೋಗಿನೇ Vlog ಸ್ಟಾರ್ಟ್ ಮಾಡೋಣ ಅಂತ. ಹಾಗಾಗಿ ತುಂಬ ದಿನ ಆದಮೇಲೆ, ತುಂಬ ದಿನ ಅಂದರೆ ಆಲ್ಮೋಸ್ಟ್ 1 ಇಯರ್ ಆಗ್ತಾ ಬಂತು, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ವೀಡಿಯೋ ಮಾಡೋಕ್ಕೆ. ಆ್ಯಂಡ್ ಇವತ್ತು ಈಗ ಜಸ್ಟ್ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಅಷ್ಟೊತ್ತಿಗೆ ಅನ್ನಿಸ್ತು ತುಂಬ ದಿನ ಆಯ್ತಲ್ಲ Vlog ಮಾಡಿ ಮಾಡೋಣ, ಇವತ್ತಿಂದ Vlog ಸ್ಟಾರ್ಟ್ ಮಾಡೋಣ ಅಂತ. ಮಗುನೂ ಸ್ನಾನ ಮಾಡಿಸಿ ಈಗ ಮಲಗಿಸಿದ್ದೆ. ಹಾಗಾಗಿ ಇವಾಗ ಸ್ವಲ್ಪ ಫ್ರೀ ಆಗಿ ಕೂತ್ಕೊಂಡಿದ್ದೀನಿ. ಆ್ಯಂಡ್ ಇನ್ನು ಮುಂದೆ ಡೈಲಿ Vlog ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಒನ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ ವೀಡಿಯೋ ಮಾಡೋಕ್ಕೆ. ಮತ್ತು ತುಂಬ ದಿನ ಆದಮೇಲೆ ಮಾಡ್ತಾಯಿದ್ದೀನಲ್ಲ, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಯಾಕಂದರೆ ಆಲ್ಮೋಸ್ಟ್ 1 ಇಯರ್ ಜಾಸ್ತಿನೇ ಆಗೋಯ್ತು ಅನಿಸುತ್ತೆ ವೀಡಿಯೋ ಮಾಡೋದು ನಿಲ್ಲಿಸಿ. ಇವಾಗ ಮಾಡಬೇಕು ಅಂತ, ವೀಡಿಯೋ ಮಾಡಬೇಕು ಅಂತ ಹೊರಟಿದ್ದೀನಿ. ಅದೇ ಇನ್ನು ನಿಮ್ಮ ಲೈಕ್ ಸಬ್ಸ್ಕ್ರೈಬಿಂದ ನನಗೆ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. ಇವಾಗ ನಾನು ಬ್ಯಾಂಗ್ಳೂರಿಗೆ ಬಂದೆ. ಬ್ಯಾಂಗ್ಳೂರಿಗೆ ಬಂದು 2 ಡೇಸ್ ಆಯಿತು. ಹಾಗಾಗಿ ಇದು ಏರಿಯಾ ಬಂದು ಬೇರೆ, ಫಸ್ಟ್ ಇದ್ದಿದ್ದ ಏರಿಯಾ ಬೇರೆ. ಇಲ್ಲಿ ಎಲ್ಲ ಜನಗಳು ಹೊಸಬ್ರು ಆ್ಯಂಡ್ ಮನೆ ಹೊಸ್ತು ಆ್ಯಂಡ್ ಮಗಳು ಬೇರೆ ಇದ್ದಾಳೆ. ಸೆಟ್ ಆಗೋಕ್ಕೆ ಸ್ವಲ್ಪ ಕಷ್ಟ. ಪರವಾಗಿಲ್ಲ, ನಾನು ಅಡ್ಜಸ್ಟ್ ಮಾಡ್ಕೋಬೇಕು ಸ್ವಲ್ಪ ದಿನ, ಮತ್ತು ಸೆಟ್ ಆಗುತ್ತೆ. ಈಗ ಹಳೆ ಬಿಲ್ಡಿಂಗಲ್ಲಿ ಎಲ್ಲರೂ ಪರಿಚಯ ಇರೋದ್ರಿಂದ ನನಗೆ ಕಷ್ಟ ಆಗ್ತಿರಲಿಲ್ಲ. ಇಲ್ಲಿ ಎಲ್ಲರೂ ಹೊಸಬ್ರೆ, ಆದರೂ ಪರವಾಗಿಲ್ಲ. ಯಾಕಂದರೆ ಮಗಳಿರೋದ್ರಿಂದ ಅದು 8 ಮಂತು ಅಲ್ವಾ. ಇವಾಗ ಅವಳಿಗೆ ಸ್ನಾನ ಮಾಡಿಸೋದು, ತಿನ್ನಿಸೋದು, ಇನ್ನು ಆಟ ಆಡಿಸೋದು, ಅವಳು ಮಲಗಿಸೋದು, ಮಲಗಿದ್ಮೇಲೆ ಮನೆ ಕೆಲಸ ಇಷ್ಟೇ ಆಗುತ್ತೆ. ಅಲ್ಲೇ ಟೈಮ್ ಹೋಗುತ್ತೆ, ಹೇಗೆ ದಿನ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಪರವಾಗಿಲ್ಲ, ಅಡ್ಜಸ್ಟ್ ಆಗ್ತಾಯಿದೆ.
ಇನ್ನು ಮುಂದೆ ಡೈಲಿ Vlog ಹಾಕ್ತೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಇವತ್ತು ಏನೆಲ್ಲ ಆಗುತ್ತೆ ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಎಲ್ಲ ಕೆಲಸ ಮುಗೀತು. ಅಂದರೆ ಅವಳು ಮಲಗಿದ್ಲಲ್ಲ ಅಂತ ಎಲ್ಲ ಕೆಲಸ ಮಾಡಿದೆ. ಹಾಗೆ ಸ್ನಾನವೂ ಮಾಡ್ಕೊಂಬಂದೆ. ಸ್ನಾನ ಮಾಡ್ಕೊಂಬಂದ ತಕ್ಷಣ ನೋಡಿದ್ರೆ ಎತ್ಕೊಂಡಿದ್ದಾಳೆ. ಇಲ್ಲಿ ಎತ್ಕೋ ಎತ್ಕೋ ಅಂತೇಳಿ ಬಂದು ಇದು ಮಾಡ್ತಾಯಿದ್ದಾಳೆ. ಮತ್ತು ಮಧ್ಯಾಹ್ನ ಊಟದ ಟೈಮ್ ಆಗಿತ್ತು. ಅವಳಿಗೋಸ್ಕರ ನಾನು ಬಾಯ್ಲ್ಡ್ ರೈಸ್, ಅಂದರೆ ಕುಚ್ಚಲಕ್ಕಿ ಅಂತಾರೆ ಅದು, ಅದನ್ನು ಸ್ವಲ್ಪ ಮತ್ತು ಸ್ವಲ್ಪ ಬೇಳೆ ಮತ್ತು 2 ಕಾಳು ಜೀರಿಗೆ, ಒಂದು 2 ಕಲ್ಲು ಉಪ್ಪು ಹಾಕಿ ರುಬ್ಕೊಂಡಿದ್ದೆ. ರುಬ್ಕೊಂಡು ಪೇಸ್ಟ್ ಥರ ಮಾಡ್ಕೊಂಡಿದ್ದೆ ಅವಳಿಗೆ ತಿನ್ನಿಸೋಕೆ. ಈ ಥರ ಮಾಡಿದ್ರೆ ಸ್ವಲ್ಪ ತಿಂತಾಳೆ.
ಅವಳದು ತಿನ್ಸಾದ್ಮೇಲೆ ನನಗೆ ಹಸ್ವಾಗ್ತಿರ್ಲಿಲ್ಲ. ಫ್ರಿಜ್ಜಲ್ಲಿ ಸ್ವಲ್ಪ ಫ್ರೂಟ್ಸ್ ಇತ್ತು, ಅದನ್ನು ತಿಂದೆ. ಅದನ್ನು ತಿಂದು ನನ್ನ ಪಾಪು ಜೊತೆ ನಾನು ಮಲ್ಕೊಂಡೆ. ಎದ್ದಾದ ಮೇಲೆ ಸ್ವಲ್ಪ ಮನೆ ಕ್ಲೀನೆಲ್ಲ ಮಾಡಿ ಟೀ ಕುಡಿಬೇಕು ಅನಿಸ್ತಿತ್ತು. ಟೀ ಮಾಡಿಕೊಂಡು ಬಿಸ್ಕೆಟ್ ಮತ್ತು ಚಕ್ಕುಲಿ ಇತ್ತು, ಅದನ್ನು ತಿಂದೆ. ಯಾಕಂದರೆ ಸ್ವಲ್ಪ ಹಸ್ವಾಗ್ತಿತ್ತು ಮಧ್ಯಾಹ್ನ ಬರೀ ಫ್ರೂಟ್ಸ್ ತಿಂದಿರೋದ್ರಿಂದ. ಹಂಗಾಗಿ
ಟೀ ಕುಡಿದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡ್ರೆ ನನ್ನ ಮಗಳು ಎದ್ಲು. ಆಮೇಲೆ 2-3 ದಿನದಿಂದ ಡಲ್ಲಾಗಿದ್ಲು ಬೆಂಗಳೂರು ಬಂದಾಗಿಂದ. ಯಾಕಂದರೆ ಅಲ್ಲಿ ಮನೆ ತುಂಬ ಜನ, ಎತ್ಕೊಳ್ಳೋಕ್ಕೆ ಯಾರಾದರೂ ಬರ್ತಿದ್ದರು, ಆ ಕಡೆ ಈ ಕಡೆ ಅದೇ ಆಗ್ತಾಯಿತ್ತು. ಇಲ್ಲಿ ಬಂದಮೇಲೆ ನಾನೊಬ್ಬಳೇ, ಅವರ ಅಪ್ಪ ಬೆಳಗ್ಗೆನೇ ಕೆಲ್ಸಕ್ಕೆ ಹೋಗ್ತಿದ್ರಲ್ವ, ಆಮೇಲೆ ನಾನು ಒಬ್ಬಳೇ ಇರ್ತಿದ್ದೆ. ಹಾಗೆ ನನಗೆ ಮನೆ ಕೆಲಸದಲ್ಲಿ ಜಾಸ್ತಿ ಎತ್ಕೊಳ್ಳೋದು ಅದು ಆಗ್ತಾಯಿರಲಿಲ್ಲ. ಅಂದ್ರೂ ನೋಡ್ಕೋತಾ ಇದ್ನಲ್ಲ, ಆದರೂ ಅವಳಿಗೆ ಅಲ್ಲಿರೋ ಥರ ಫೀಲ್ ಆಗ್ತಿರಲಿಲ್ಲ. ಜನಗಳೆಲ್ಲ ಎಲ್ಲೋದರು ಅಂತ ಫುಲ್ ಡಲ್ಲಾಗಿದ್ಲು. ಅದಕ್ಕೆ ಸ್ವಲ್ಪ ಟೆರೆಸ್ ಮೇಲೆ ಕರ್ಕೊಂಡು ಹೋಗೋಣ ಅಂತೇಳಿ ಈವ್ನಿಂಗ್ ಹೊತ್ತಲ್ಲಿ ಚೂರು ಕರ್ಕೊಂಬಂದೆ ಹೊರಗಡೆ. ಇಲ್ಲಿ ಒಂದು ಪೇರಳೆ ಗಿಡ ಇತ್ತು, ಅದರಲ್ಲಿ ಫುಲ್ಲು ಪೇರಳೆ ಇದೆ. ಅದು ಒಳಗಡೆ ಒಳಗಡೆ ಅದು ಇನ್ನೂ ಹಣ್ಣಾಗಿಲ್ಲ, ಕಾಯಾಗಿದೆ. ಟೆರೆಸ್ ಮೇಲೆ ಕರ್ಕೊಂಡೋಗಿ ಬಂದಮೇಲೆ ಸ್ವಲ್ಪ ಆ್ಯಕ್ಟಿವ್ ಆದಳು, ಸ್ವಲ್ಪ ಆಟ ಆಡ್ತಾ ಇದ್ದಾಳೆ. ಸೋಫಾ ಎಲ್ಲ ಇಟ್ಕೊಂಡು ನಿಂತ್ಕೊಳ್ತಾಳೆ. ಇವಾಗ ನಿಂತ್ಕೊಳ್ಳೋದೆಲ್ಲ ಕಲ್ತಿದ್ದಾಳೆ. ಮತ್ತು ರಾತ್ರಿ ಮಗುಗೆ ಊಟಕ್ಕೆ ಮಧ್ಯಾಹ್ನ ಮಾಡಿರೋ ಥರನೇ ಬೇಳೆ ಅನ್ನ ಮಾಡಿದ್ದೆ.
ಆಮೇಲೆ ನಮಗೆ ರಾತ್ರಿ ಊಟಕ್ಕೆ ಕಬಾಬ್ ಕಾಯಿಸಿದ್ದೆ, ಯಾಕಂದರೆ ಬೇಳೆ ಸಾರು ಮಾಡಿರೋದಿತ್ತು, ಅದಕ್ಕೆ ಕಬಾಬ್ ಕಾಯಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಕಬಾಬೇ ಕಾಯಿಸಿದೆ. ಇಲ್ಲಾಂದರೆ ಕರಿ ಮಾಡಬೇಕು ಅಂದ್ಕೊಂಡಿದ್ದೆ, ಸಾರು ಇರೋದ್ರಿಂದ ಕಬಾಬ್ ಕಾಯಿಸಿದೆ. ಆಮೇಲೆ ನಾವು ತಿನ್ನೋದು ಬಂದು ಕುಚ್ಲಕ್ಕಿ, ಅಂದರೆ ಬಾಯ್ಲ್ಡ್ ರೈಸ್ ಅಂತಾರೆ ಅದು. ಮ್ಯಾಂಗ್ಳೂರ್ ಸೈಡ್ ಜಾಸ್ತಿ ಇದನ್ನೇ ಊಟ ಮಾಡ್ತಾರೆ. ಇದ್ರ ಜೊತೆ ಬೇಳೆ ಸಾರು ಇದ್ದರೆ ಚೆನ್ನಾಗಿರುತ್ತೆ. ಸೈಡ್ ಡಿಶ್ಗೆ ಏನಾದರೂ ಇರಬೇಕು, ಅದಕ್ಕೆ ಕಬಾಬ್ ಕಾಯಿಸಿದೆ. ಕಬಾಬ್ ಚೆನ್ನಾಗಿರುತ್ತೆ ಅದ್ರ ಜೊತೆಗೆ, ಹಾಗಾಗಿ. ಓಕೆ, ಇದಾಗಿತ್ತು ನನ್ನ ದಿನ. ನಿಮಗೇನಾದರೂ ನನ್ನ ವೀಡಿಯೋಸ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.